ಸರ್, ತಮ್ಮ ಹೆಸರು?
ಶ್ರೀನಿವಾಸ್ ಅಂತ.
ಶ್ರೀನಿವಾಸ್. ಯಾವ ಊರಿಂದ ಬಂದಿದ್ದೀರಾ?
ಕೆಂಜಿಗರಳ್ಳಿ, ರಾಮನಗರ ತಾಲೂಕು.
ಕೆಂಜಿಗರಳ್ಳಿ.
ಹೌದು.
ಹಾಂ ಹಾಂ. ಎಷ್ಟೇನಾಯ್ತು ಬಂದು ನೀವು ಇಲ್ಲಿ?
ನಾವು ಬುಧವಾರ ಬಂದ ಸರ್.
ಬುಧವಾರ?
ಬುಧವಾರ ಬಂದ.
ಹ್ಞೂ ಹ್ಞೂ ಹ್ಞೂ. ಒಂದೇ ಒಂಟಿ ಕರುನ ಇದು?
ಹಾಂ, ಒಂಟಿ ಕರ ಸರ್.
ಹಸುಗಳು ಸಾಕ್ತೀರಾ?
ಹಸುಗಳು ಸಾಕ್ತೀವಿ ಸರ್.
ಇದು ಮನೇಲಿ ಹುಟ್ಟಿದ ತಂದಿದ್ದ ನೀವು?
ಮನೇಲಿ ಹುಟ್ಟಿದೆ ಸರ್.
ಹ್ಞೂ. ಯಾವ ಊರಿಗೆ?
ಸರ್, ನಮ್ಮದೇ ಒಂದು ಹೋರಿ ಐತೆ, ಆ ಹೋರಿಗೆ.
ಹಾಂ, ನೀವು ಬೀಜದೋರಿ ಸಾಕ್ತೀರಾ?
ಹೌದು ಸರ್.
ಓಕೆ. ಎಷ್ಟು ತಿಂಗಳು ಕರು ಇದು?
ಸರ್, ಒಂದು ಆರೂವರೆ ತಿಂಗಳು ಸರ್.
ಆರೂವರೆ ತಿಂಗಳು. ಹ್ಞೂ, ಚೆನ್ನಾಗಿದೆ. ಇದು ಕೂಟ ಸಿಕ್ಕಿಲ್ಲ ನಿಮಗೆ?
ಊಟ ಸಿಕ್ಕಿಲ್ಲ ಸರ್.
ಎಷ್ಟು ಹೇಳ್ತಿದ್ದೀರಾ ವ್ಯಾಪಾರ ಇಲ್ಲಿ?
ಸರ್, ಐವತ್ತು ಸಾವಿರ ಹೇಳ್ತಾ ಇದ್ದೀವಿ.
ಐವತ್ತು. ಹಾಂ ಹಾಂ. ಸೇಲ್ ಆಗಿಲ್ಲ ಅಂದರೆ ಮನೆಗೆ ತೊಗೊಂಡೋಗ್ಬಿಡ್ತೀರಾ?
ಹೌದು ಹೌದು ಸರ್, ಮನೆಗೆ ತಗೊಂಡು
ಹಾಂ, ನೀವು ಕೂಟ ಏನು ಮಾಡೋಕ್ಕೋಗಲ್ಲ?
ಕೂಟ ಸಿಕ್ಕರೆ ಕೂಟ ಹಾಕ್ತೀವಿ, ಮನೆಗೆ ಮೇ ಹೀಗೆ ಸಾಕ್ತಾ ಇರ್ತೀವಿ.
ಹ್ಞೂ ಹ್ಞೂ. ಈ ಜಾತ್ರೆ ಬಿಟ್ಟು ಬೇರೆ ಕಡೆ ಹೋಗ್ತೀರಾ ಎಲ್ಲಾದರೂ?
ಓ, ಮಾಗಡಿಗೆ ಹೋಗ್ತೀವಿ ಸರ್.
ಮಾಗಡಿ.
ಮಾಗಡಿ ಹೋಗ್ತೀವಿ.
ಹಾಂ ಹಾಂ. ಮಾಗಡಿ ಬಿಟ್ರೆ?
ಮಾಗಡಿ ಬರ್ತೀವಿ, ಸಿದ್ಧಗಂಗೆಗೂ ಹೋಗ್ತೀವಿ ಸರ್.
ಸಿದ್ಧಗಂಗೆಗೆ.
ಹೌದು.
ಹ್ಞೂ. ಜಾತ್ರೆಗೆ ಬರೀ ಕರುಗಳು ಹಾಕೋದು ನೀವು ಜಾಸ್ತಿ?
ಹಾಂ, ಕರುಗಳೇ ಸರ್, ಕರು ದೊಡ್ಡ ಎತ್ತಲ್ಲೇ ಕರುಗಳು ಮಾತ್ರ
ದೊಡ್ಡವು ಎತ್ತುಗಳೆಲ್ಲ ಹಾಕಲ್ಲ? ಹ್ಞೂ ಹ್ಞೂ ಹ್ಞೂ. ನಿಮ್ಮ ಪ್ರಕಾರ ಕರುಗಳು ವ್ಯಾಪಾರ ಆಗೋದು ಯಾವ ಜಾತ್ರೆಲಿ ಚೆನ್ನಾಗಿ?
ಸರ್. ಇಲ್ಲೇ ಚೆನ್ನಾಗಿ ಆಗ್ಬೇಕಾಯ್ತು, ಈ ಸಲ
ಹಾಂ,
ಸ್ವಲ್ಪ
ಸುಮಾರಾಗಿ ಆಗೈತೆ.
ಆಗಿದೆ.
ಜಾಸ್ತಿ ವಾತಾವರಣ ಕಮ್ಮಿ ಇದೆ.
ಹಾಂ ಹಾಂ. ಓಕೆ. ಯಾಕೆ ಇವರೆಲ್ಲ ಬಂದಿಲ್ಲ ಉತ್ತರ ಕರ್ನಾಟಕ ಕಡೆಯವರೆಲ್ಲ ಯಾರು ಜಾಸ್ತಿ?
ಇಲ್ಲ, ಈ ಸಲ ಕಮ್ಮಿ ಸರ್. ಈ ಸಲ
ಮಾಗಡಿ ಜಾತ್ರೆ ಬರ್ತಾರೆ ಸರ್ ಅವರೆಲ್ಲ.
ಹಾಂ ಹಾಂ.
ಈ ಸಲ ಕಮ್ಮಿ ಬಂದಿತ್ತು.
ಹೌದಾ?
ಹಿಂಗೆ ಸ್ವಲ್ಪ ತಟ್ಟೆ ತಿಳಿಸೋಣ ಮ್ಯಾಕೆ.
ಹ್ಞೂ ಹ್ಞೂ ಹ್ಞೂ.
ಹಿಂಗೆ ಮಾಮೂಲಿ ಹಿಂಗೆ ತಟ್ಟೆ ಕೆಳಗಡೆ ಅಲ್ಲೇ ಕಳಿಕೆ ಬಿಡೋ ಬಂದ್ರಿ
ಹಾಂ. ಎಷ್ಟವರೆಗೂ ಕೇಳಿದ್ದಾರೆ ಇದನ್ನು?
ಸರ್. ಮೂವತ್ತು ಸಾವಿರ ಕೇಳಿದ್ರು, ಮೂವತ್ತು ಮೂವತ್ತೊಂದೂವರೆ ಅಂತ ಕೇಳಿದ್ರು.
ಮೂವತ್ತು ಸಾವಿರದವರೆಗುನಾ? ಹಾಂ ಹಾಂ. ಓಕೆ. ತಮ್ಮ ಫೋನ್ ನಂಬರ್ ಬಿಡಿ ಸರ್ ಒಂದು ಸ್ವಲ್ಪ.
Double nine one six five zero one zero eight three.
ಹಾಂ. ಹ್ಞೂ ಹ್ಞೂ ಹ್ಞೂ. Eight three. ತಮ್ಮ ಹೆಸರು?
ಶ್ರೀನಿವಾಸ್ ಅಂತ,
ಶ್ರೀನಿವಾಸ್. ಊರ ಹೆಸರು ಹೇಳ್ಬಿಡಿ.
ಕೆಂಜಿಗರಳ್ಳಿ, ರಾಮನಗರ
ಕೆಂಜಿಗರಳ್ಳಿ,
ರಾಮನಗರ ತಾಲೂಕು,
ತಾಲೂಕು.
ರಾಮನಗರ ತಾಲೂಕು.
ರಾಮನಗರ ಜಿಲ್ಲೆ, ರಾಮನಗರ ತಾಲೂಕು,
ರಾಮನಗರ ತಾಲೂಕು.
ರಾಮನಗರ ತಾಲೂಕು.
ಹೌದು.
ಯಾವ ಹೋಬ್ಳಿ ಮಾಗನಹಳ್ಳಿ.
ಓಕೆ.
ಮಾಗನಹಳ್ಳಿ. ಇನ್ನೂ ಯಾರು ಇನ್ನೂ ಅದೇ ಮಬ್ಬು ಮಾಮೂಲು ದೋಸೆ ಮಾತಾಡ್ಬಿಡಿ ಸರ್.
ಹ್ಞೂ ಹ್ಞೂ. ಸಾಕು ಬಿಡಿ ಸರ್. Okay, thank you.